ನಮಸ್ತೆ, ಇದು ಸ್ಟಾರ್ ಫ್ಲವರು, ಪೆಂಟಾಸ್ ಅಂತಲೂ ಕರೀತಾರೆ ಇದಕ್ಕೆ. ಇದರಲ್ಲಿ ತುಂಬ ವೆರೈಟಿ ಇದೆ, ಅಂದರೆ ತುಂಬ ಕಲರ್ಸು ಇದೆ. ಆಮೇಲೆ ಹೈಬ್ರಿಡು, ಲೋಕಲ್ಲು, ಸೆಮಿ ಹೈಬ್ರಿಡ್ ಎಲ್ಲ ಇದೆ. ಏಕೆಂದರೆ ಕೆಲವು ದೊಡ್ಡ ದೊಡ್ಡ ಗಿಡ ಆಗುತ್ತೆ, ತುಂಬ ದೊಡ್ಡ ಗಿಡ ಆಗುತ್ತೆ. ಕೆಲವೊಂದು ಮೀಡಿಯಮ್ ಗಿಡನೂ ಇರುತ್ತೆ, ಅಂದರೆ ತುಂಬ ದೊಡ್ಡ ಆಗಲ್ಲ. ಇವೆಲ್ಲ ಹೈಬ್ರಿಡ್ ಗಿಡಗಳು ತುಂಬ ಚೆನ್ನಾಗಿ ಕಾಣುತ್ತೆ, ಯಾವಾಗಲೂ ಹೂವಾಗತ್ತೆ. ವರ್ಷ ಪೂರ್ತಿ ಹೂವಾಗುವಂಥ ಗಿಡ ಅಂದರೆ ಇದು ಅಂತ ನಾನು ಹೇಳ್ತೀನಿ. ಮತ್ತು ಇದು ಸ್ವಲ್ಪ ಮಳೆಗೂ ಹೆದರಲ್ಲ, ಬಿಸಿಲಿಗೂ ಹೆದರಲ್ಲ, ಚಳಿಗೂ ಹೆದರಲ್ಲ, ಅಷ್ಟು ಚೆನ್ನಾಗಿ ಹೂ ಬಿಡುತ್ತೆ, ಚೆನ್ನಾಗಿ ಗಿಡನೂ ಇರುತ್ತೆ, ಅಷ್ಟು ಹಾಳಾಗಲ್ಲ. ನರ್ಸರಿಯಿಂದ ತಂದಂಥ ಈ ಗಿಡವನ್ನು ನಾನು ಯಾವ ರೀತಿ ರಿಪಾಟ್ ಮಾಡ್ತೀನಿ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಹಾಗೆ ಆಲ್ ಅಂತ ಬರುತ್ತೆ, ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ನು ನಿಮಗೆ ಮೊದಲು ತಲುಪುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದು ಮಣ್ಣಿನ ಪಾಟ್, ಅಂದರೆ ಹಂಚಿಂದ ಪಾಟ್ ಹೇಳ್ತಾರಲ್ಲ, ಮಣ್ಣಿನ ಪಾಟು ಅದು. ಇದನ್ನು ತೊಗೊಂಡು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆಗಿದೆ ನಾನು ತೊಗೊಂಡು. ನೋಡಿ ಪೇಂಟ್ ಹಚ್ಚಿದ್ದೀನಿ. ಪೇಂಟ್ ಹಚ್ಚಿಟ್ಕೊಂಡ್ರೆ ನಾವು ಒಂದು ಎರಡು ವರ್ಷಕ್ಕೊಂದ್ಸಲ ನಾವು ಪೇಂಟ್ ಹಚ್ಚಿ ತೊಳಿತಾ ಇದ್ದರೆ ಪಾಟ್ ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ಪೇಂಟ್ ಮಾಡಿ ಎರಡು ವರ್ಷ ಆಯಿತು, ಎಷ್ಟೊಂದು ಚೆನ್ನಾಗಿದೆ. ಮತ್ತು ನಾವು ಯಾವುದೇ ಗಿಡವನ್ನು ಹಾಕಬೇಕಾದ್ರೆ, ರೀಪಾಟಿಂಗ್ ಮಾಡಬೇಕಾದ್ರೂ ನಾವು ತೊಳಿಬೇಕು. ಮಳೆಗಾಲ ಮುಗಿದ ನಂತರ ಒಂದು ಸಲ ತೊಳೆದಿಟ್ಟರೆ ಪಾಟ್ ಒಳಗೆ ಸಣ್ಣ ಗಿಡ ಇದ್ದರೂ ತುಂಬ ಚೆನ್ನಾಗಿ ಕಾಣುತ್ತೆ ಗಾರ್ಡನ್ನು. ಡ್ರೈನೇಜ್ ಹೋಲಿಗೆ ನಾನು ತೆಂಗಿನ ನಾರನ್ನು ಹಾಕ್ತೀನಿ, ನಂತರ ಪಾಟಿಂಗ್ ಮಿಕ್ಸನ್ನು ಹಾಕ್ತೀನಿ. ಪಾಟಿಂಗ್ ಮಿಕ್ಸಿಗೆ ಹಳೆದಾದ ಸಗಣಿ ಗೊಬ್ಬರ, ಮರಳು, ಮಣ್ಣು ಈಕ್ವಲ್ ಆಗಿ ತೊಗೊಂಡಿದ್ದೀನಿ, ಅದನ್ನು ನಾನು ಹಾಕ್ತೀನಿ. ಭತ್ತದ ಹೊಟ್ಟಿದ್ರೆ ಭತ್ತದ ಹೊಟ್ಟನ್ನು ಹಾಕ್ಬೋದು, ನಾನು ಸ್ವಲ್ಪ ಹಾಕಿದ್ದೀನಿ. ಪಾಟಿಂಗ್ ಮಿಕ್ಸಿಗೆ ಮರಳನ್ನು ಸ್ವಲ್ಪ ಕಡಿಮೆ ಹಾಕಿದ್ದೆ, ಅದಕ್ಕಾಗಿ ಈಗ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಬೇವಿನ ಹಿಂಡಿಯನ್ನು ಹಾಕ್ತೀನಿ. ಯಾವುದೇ ರೀಪಾಟಿಂಗ್ ಮಾಡಬೇಕಾದ್ರೂ ಗಿಡದ ಬುಡಕ್ಕೆ ನಾವು ಬೇವಿನ ಹಿಂಡಿ ಮತ್ತು ಮರಳನ್ನು ಹಾಕಿದಾಗ ಬೇರು ಕೊಡಲಿಕ್ಕೆ ತುಂಬ ಚೆನ್ನಾಗಾಗತ್ತೆ. ಮಣ್ಣಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಗಿಡ ಚೆನ್ನಾಗಿ ಆಗುತ್ತೆ. ಪಾಟಿಗೆ ಒಂದು ತರ್ಟಿ ಪರ್ಸೆಂಟಷ್ಟು ಮಣ್ಣು ಗೊಬ್ಬರವನ್ನು ಹಾಕಿದ್ದೀನಿ. ಈಗ ನಾನು ಗಿಡವನ್ನು ಹಾಕ್ತೀನಿ. ರೀಪಾಟ್ ಮಾಡುವಂಥ ಗಿಡಕ್ಕೆ ನಾವು ಮೊದಲೇ ಒಂದು ಅರ್ಧ ಗಂಟೆ ಮೊದಲು ನೀರನ್ನು ಹಾಕಿಡಬೇಕು. ಆವಾಗ ಈಸಿಯಾಗಿ ನಮಗೆ ಗಿಡಗಳನ್ನು ತೆಗಿಲಿಕ್ಕೆ ಹೆಲ್ಪ್ ಆಗುತ್ತೆ. ಸ್ವಲ್ಪ ಈ ರೀತಿಯಾಗಿ ಪ್ರೆಸ್ ಮಾಡಿದ ನಂತರ ಅದು ಗಿಡ ಸರಿಯಾಗಿ ಬರುತ್ತೆ. ಒಂದು ಸಿಕ್ಸ್ಟಿ ಪರ್ಸೆಂಟಷ್ಟು ಮಣ್ಣನ್ನು ನಾನು ತೆಗಿತೀನಿ, ಉಳಿದಂಥ ಮಣ್ಣನ್ನು ಹಾಗೆ ಇಡ್ತೀನಿ. ಬೇರಿಗೆಲ್ಲ ಏಟಾಗದೋದ ರೀತಿಯಲ್ಲಿ ನಾವು ತೆಗಿಬೇಕು. ನಂತರ ಈ ರೀತಿ ಇಟ್ಟು ಸುತ್ತಲೂ ಸ್ವಲ್ಪ ಮರಳು, ಸ್ವಲ್ಪ ಕಹಿ ಬೇವಿನ ಹಿಂಡಿ, ಆಮೇಲೆ ಮಣ್ಣಿನ ಮಿಶ್ರಣವನ್ನು ಹಾಕಿ ಗಿಡದ ಬುಡವನ್ನು ಪ್ರೆಸ್ ಮಾಡ್ತೀನಿ. ಈ ಗಿಡಕ್ಕೆ ಒಂದು ಹದಿನೈದು ದಿನದವರೆಗೂ ಭಾಳ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು. ಅಂದರೆ ಮಳೆಗಾಲ ಆದ್ದರಿಂದ, ಮಳೆಗಾಲದಲ್ಲ ಆದ್ದರಿಂದ ನಾವು ಹೆಚ್ಚು ನೀರು ಹಾಕಬಾರ್ದು. ಮಳೆಗಾಲ ಆದ ಆದರೂ ಯಾಕೆ ನಾನು ರೀಪಾಟಿಂಗ್ ಮಾಡಿದೆ ಅಂದರೆ, ನರ್ಸರಿಯಿಂದ ತಂದಂಥ ಗಿಡವನ್ನು, ಆ ಗಿಡವನ್ನು ಅದರಲ್ಲೇ ಇಟ್ಟರೆ ಬೇಗ ಹಾಳಾಗುತ್ತೆ. ಅಂದರೆ ಅದು ಹದಿನೈದು ದಿನದ ನಂತರ ನಾನು ರೀಪಾಟ್ ಮಾಡಲೇಬೇಕು ಅಂತ ಮಾಡಿದ್ದೀನಿ. ಮಳೆ ನೀರು ಸ್ವಲ್ಪನೂ ತಾಗದ ಹಾಗೆ ಇಡಬೇಕು. ಈ ಗಿಡದ ಕಟಿಂಗಿಂದ ತುಂಬ ಈಸಿಯಾಗಿ ಗ್ರೋ ಮಾಡ್ಬೋದು. ಅದನ್ನು ಮೀಡಿಯಮ್ ಆಗಿ ಬಲ್ತಂಥ ಕಟಿಂಗನ್ನು ತೆಗೆದು ಗ್ರೋ ಮಾಡಬೇಕು. ಮಣ್ಣು ಮತ್ತು ಮರಳನ್ನು ಹಾಕಿ ಗ್ರೋ ಮಾಡಿದ್ರೆ ಆಗ ಇದೇ ರೀತಿಯಾಗಿ ನೆಡಬಹುದು. ಇದಕ್ಕೆ ಎಪ್ಸಮ್ ಸಾಲ್ಟ್ ನೀರನ್ನು ನಾನು ಹಾಕಿದ್ದೀನಿ, ಅದು ಡಿಲೀಟ್ ಆಗಿಬಿಟ್ಟಿದೆ, ಸಾರಿ. ಕಾಲು ಲೀಟ್ರ್ ನೀರಿಗೆ ಕಾಲು ಚಮಚದಷ್ಟು ಎಪ್ಸಮ್ ಸಾಲ್ಟನ್ನು ಹಾಕಿ ಮಿಕ್ಸ್ ಮಾಡಿ ಗಿಡದ ಸುತ್ತಲೂ ಹಾಕಬೇಕು. ಗಿಡಗಳಿಗೆ ಬೇರು ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಒಂದೊಂದು ಸಲ ಅಂತೂ ಎಷ್ಟೆಷ್ಟು ದೊಡ್ಡ ಗಿಡ ಆಗುತ್ತೆ, ಖುಷಿಯಾಗತ್ತೆ. ಈ ಮಳೆಗಾಲದಲ್ಲೂ ಇಷ್ಟೊಂದು ಹೂವು ಅಂದರೆ ಅಂದರೆ ಎಲ್ಲ ಗಿಡದಲ್ಲೂ ಬಿಡಲ್ಲ, ಅದಕ್ಕೆ ಖುಷಿಯಾಗತ್ತೆ. ಈಗ ಇಷ್ಟು ಬಿಟ್ಟಿರುವಂಥ ಹೂವು ಇವೆಲ್ಲ. ಮಳೆಗಾಲದಲ್ಲಿ ಒಂದೊಂದು ಟೈಮು ಹೂವಿರಲ್ಲ, ಆಗ ಪೂಜೆಗೂ ಬರುತ್ತೆ ಈ ಹೂವು. ಹೂವು ಬಿಟ್ಟಾದಮೇಲೆ ಅಲ್ಲಿ ತುದಿಯೆಲ್ಲ ನಾವು ಪಿಂಚಿಂಗ್ ಮಾಡಿದ್ರೆ ಚೆನ್ನಾಗಿ ಮತ್ತೆ ಅಲ್ಲೇ ಚಿಗುರಿ ಹೂ ಬರುತ್ತೆ. ಇದೇ ರೀತಿಯಾಗಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿ, ಎಷ್ಟು ಖುಷಿಯಾಗತ್ತೆ, ಎಷ್ಟು ಒಳ್ಳೆ ಕಲರ್ಸ್ ಅಂದರೆ ಇದು. ಈ ವಿಡಿಯೋ ಇಷ್ಟ ಆದರೆ like and share and comment ಮಾಡಿ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಇದುವರೆಗೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.